ಕಾಪಿ ಹೊಡೆದ ಮೇಲೆ ಸಿದ್ದರಾಮಯ್ಯ ಹತ್ರ ಬೈಸ್ಕೊಂಡೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಕೈಲಿ, 20% ಯಾಕೆ ಕೊಟ್ಟೆ ಗ್ರೇಸು ಅಂತ. ನಾನು ಹೇಳಿದೆ, ಸರ್ ನಾವು ಪಾಠ ಸರಿ ಹೇಳ್ಕೊಟ್ಟಿಲ್ಲ, ತಂದೆ ತಾಯಿಯವರು ಫಸ್ಟು ಮಿಸ್ಟೇಕ್ ಮಾಡಿದ್ದು, ನೆಕ್ಸ್ಟು ನಮ್ಮ ಗುರುಗಳು, ನೆಕ್ಸ್ಟ್ ನನ್ನ ಇಲಾಖೆ, ನೆಕ್ಸ್ಟ್ ನಾವು ನೀವು ಮಾಧ್ಯಮದವರು ಎಲ್ಲರೂ ಸೇರಿ ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇರ್ತದೆ. ನಾನು ಎಲ್ಲೆಲ್ಲಿ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಇದಕ್ಕೇನು ಅಂತ ಹೇಳಿದ್ರೆ, ಇಲ್ಲ ನೀವು ಅದೇನಾಗಿದೆ ಅಷ್ಟೇ ಆಗಲಿ ಪರವಾಗಿಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ. ಇಲ್ಲ ಸರ್ ಇದು ಒಂದು ವರ್ಷಕ್ಕೆ ಅಂಥೇಳಿ ಕೈ ಮುಗಿದು ಮಕ್ಕಳಿಗೋಸ್ಕರ 20% ಗ್ರೇಸ್ ಕೊಟ್ಟೆ. 175 ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ನ 125ಕ್ಕೆ ತಂದೆ ಹೋದ ವರ್ಷ ಮಾತ್ರ. ಈ ಸತಿ ಏನೂ ಇಲ್ಲ, 175 ಇದೆ, 35% ಪಾಸಿಂಗು, 33 ದಿನ ಮಾತಾಡ್ತೀರ, ಅದು ಇನ್ನೂ ಆರ್ಡರ್ ಆಗಿಲ್ಲ, ಅದು ಡಿಸ್ಕಷನ್ಗೆ ನೀವು ಹೇಳಿದ್ರಿ ಸ್ಟಾರ್ಟಿಂಗ್ಗೆ 33% ಮಾಡಿಬಿಟ್ಟಿದ್ದಾರೆ ಅಂತ.
ಆಗಿಲ್ಲ. ಹೌದು ಹೌದು,
ಮತ್ತೆ ಮಾಧ್ಯಮದವ್ರು ಹೊರಗಡೆ ಹೋದ ತಕ್ಷಣ ನಿಮ್ಮದು TV ನೋಡಿ ನನಗೆ 100 ಪ್ರಶ್ನೆ ಕೇಳ್ತಾರೆ. ಮೂರು ಸತಿ ಮಾಡೋ ಎಕ್ಸಾಮ್ನ ಮುಂದಿನ ದಿನಗಳಲ್ಲಿ ಮೇಲ್ದರ್ಜೆಗೆ ಬಂದಮೇಲೆ ಪಾಸಿಂಗು ಆವಾಗ ಚಿಂತನೆ ಮಾಡ್ತೀವಿ, ಸಾಕ 2 3 ಅಂಥೇಳಿ. ಯಾಕಂದ್ರೆ ಸುಮ್ಮನೆ ಎಕ್ಸಾಮ್ ಮಾಡ್ತಾ ಕೂತ್ಕೊಳ್ಳೋದಕ್ಕಾಗಲ್ಲ. ಅವಶ್ಯಕತೆಗಳ ಕೊರತೆ, ಯಾಕೆ ಫೇಲ್ ಆಗ್ತಾರೆ? ಆಮೇಲೆ you won't believe it, first time in the history ನಾನು ಫೀಸ್ ಕಲೆಕ್ಟ್ ಮಾಡಲಿಲ್ಲ ಸೆಕೆಂಡ್ ಥರ್ಡ್ ಎಕ್ಸಾಮಿಗೆ. ಅದಕ್ಕೆ 98.25% ಮಕ್ಕಳು ಎಕ್ಸಾಮ್ ತಗೊಂಡ್ರು, ಧೈರ್ಯವಾಗಿ ತಗೊಂಡ್ರು, ಯಾರೂ ಹೆದರಲಿಲ್ಲ. ಯಾಕೆ ತಗೊಂಡ್ರು ಅಂದರೆ ಎಕ್ಸಾಮ್ ಇಲ್ಲಾಂದ್ರೆ ಏನು ಮಾಡ್ತಾರೆ? ಈಗ ನನ್ನ ಮಗ ನಿನ್ನ ಹತ್ರ ಬರ್ತೀವಿ, ನಿಮ್ಮ ಹತ್ರ ಬಂದು ಏನಂತ, ಅಪ್ಪ ದುಡ್ಡು ಕೊಡು ನನಗೆ 130 ರೂಪಾಯಿ, 3 ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೇನೆ, ಏಯ್ ದನ ಕಾಯಕ್ಕೆ ಹೋಗೋ, ಇದೇ ತಾನೇ ಬೈಯೋದು ನಿಮ್ಗೆ. ಯಾಕೆಂದ್ರೆ ನಿಮ್ಮ ಚಿಂತನೆಯೂ ಅಷ್ಟೇ ಇದೆ. ಏಯ್ ಅಲ್ಲಿ ಹೋಗಿ ಕೂಲಿನಾರು ಮಾಡಿದ್ರೆ 500 ರೂಪಾಯಿ ಬರುತ್ತೆ, ಹೋಗಿ ಯಾವನಿಗೆ ಬೇಕು ಅಂತ. ನನಗೂ ಏನಾಗುತ್ತೆ, ಹೋಗಿ ಬೈಸ್ಕೋಬೇಕಲ್ಲ. ನಾನು ಅದು ಹೇಳಿದೆ, ನಮ್ಮ ತಂದೆಯವ್ರನ್ನ ನಾನು ನೆನೆಸ್ಕೊಳ್ಬೇಕು. ನಾನು ಫೇಲ್ ಆದೆ. ಫೇಲ್ ಭಯ ಅಂದರೆ ಭಯ, ರೂಮಲ್ಲಿ ಎತ್ಲಾಗೆ ಯಾವ ಮೂಲೆಯಲ್ಲಿ ಇರಬೇಕು ಗೊತ್ತಿಲ್ಲ. ಯಾವತ್ತೂ ಹೊಡೆದಿಲ್ಲ ನಮ್ಮ ತಂದೆಯವರು, ಆದರೆ ಭಯ ಮಾತ್ರ ತುಂಬ ಇತ್ತು. ಮೋಸ್ಟ್ಲಿ ಒಂದು 2 ಸತಿ ಹೊಡೆದಾರೆ ಚಿಕ್ಕವ್ರು ಇರ್ಬೇಕಾದ್ರೆ, ಅದು ಮೋಸ್ಟ್ಲಿ ಉರಿ ಇವತ್ತು ಇರಬೇಕು.
ಓಕೆ.
ಆದರೆ you won't believe it, ಅವ್ರು ಬಂದು ಏನೋ ಫೇಲ್ ಆಗ್ಬಿಟ್ಟೆ ಅಂತ ಅಂದರು. ಭಯ ಅಂದರೆ ಭಯ, ಹೌದು ಅಂದೆ. ಆಯಿತು, ನೆಕ್ಸ್ಟ್ ಟೈಮ್ ಕಟ್ಕೊಂಡು ಪಾಸ್ ಆಗಬೇಕು, ಫೇಲ್ ಆಗಬಾರ್ದು ಹಂಗಲ್ಲಿ ಹೋಗು ಅಂತ. ಮೋಸ್ಟ್ಲಿ ನನಗನ್ಸುತ್ತೆ ನಮ್ಮ ತಂದೆಯವರು ಅದು ಹೇಳಿರೋದು, ನಾನೇನಾರು ಅನಾಹುತ ಮಾಡಿಕೊಂಡ್ರೆ, ಭಯದಿಂದ ಏನಾರು ಮಾಡಿಕೊಂಡ್ರೆ, ಮಕ್ಕಳಲ್ವ ನಾವು, ಆ ಚಿಂತನೆ ಮೇಲೆ ಮೋಸ್ಟ್ಲಿ ಅದನ್ನು ನಾನು ಒಳಗೂಡಿಸ್ಕೊಂಡು ಇಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಮಿಸ್ಟೇಕ್ ಮಾಡೋದಕ್ಕೆ ಹೋಗೋದಿಲ್ಲ. ಏನೇ ಡಿಸಿಷನ್ಸ್ ತೊಗೊಂಡ್ರೂ ಮಕ್ಕಳ ಹಿತದೃಷ್ಟಿಯಿಂದ ನಮ್ಮ ದೇಶದ ಆಸ್ತಿ ಇವರು. ನಾವೇನು ಆಸ್ತಿ ಮಾಡ್ತೀವಿ ಅಂತ ನಂಗೆ ಗೊತ್ತಿಲ್ಲ ನನಗೆ, ಆದರೆ ಮಕ್ಕಳಿಗೆ ಏನಿದೆಯಲ್ಲ ಆಸ್ತಿ ಕೊಡೋದಿದೆಯಲ್ಲ, ನಾಳೆ I think ಒಂದು 20 ವರ್ಷ ಆದಮೇಲೆ ಯಾವುದೋ ಒಂದು ಮಗು ನಾನು ಹಿಂಗೆ 2ನೇ ಎಕ್ಸಾಮಲ್ಲಿ ಪಾಸ್ ಆದೆ ಅಂತ ಹೇಳಿಬಿಟ್ರೆ.